ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಸುವರ್ಣ ಟಿವಿಯಲ್ಲಿ ಮಾತಾಡ್ತಾ ದಲಿತ ಸಂಘಟನೆಯ ನಾಗರಾಜ್ ಎಂಬುವರು ಕೇಳಿದ ಪ್ರಶ್ನೆಗೆ ಸ್ವಾಮೀಜಿ ತಡವರಿಸಿ ಉತ್ತರಿಸ್ತಾ ಇದ್ರು.
ದೇವಸ್ಥಾನದೊಳಗಡೆ ಪೂಜೆ ಸಲ್ಲಿಸೋದಕ್ಕೆ ದಲಿತರಿಗೆ ಏನಾನ ಅವಕಾಶ ಇದೆಯಾ?
ದಲಿತ ಸಂಘಟನೆಯ ಮುಖಂಡ ಒಬ್ಬ ಬ್ರಾಹ್ಮಣ ಮಾಡ್ಲಿಕ್ಕೆ ಬಿಡ್ತೀರಾ?
ಧಾರ್ಮಿಕ ಕೇಂದ್ರಗಳಲ್ಲಿ ಜಾತ್ಯತೀತತೆಯ ಲಾಜಿಕ್ಕನ್ನು ಅಪ್ಲೈ ಮಾಡಬಾರ್ದು.
ಪೌರ ಕಾರ್ಮಿಕರ ಕೆಲಸದಂತೆಯೇ ಪುರೋಹಿತರ ಕೆಲಸವೂ ಒಂದೇ. ಒಂದು ಶ್ರೇಷ್ಠ ಇನ್ನೊಂದು ಕನಿಷ್ಠ ಎಂಬುದು ಅಮಾನವೀಯ. ನಮಸ್ಕಾರ ಸ್ನೇಹಿತರೆ, ಈ ದಿನ ಒಂದಿಷ್ಟು ಉಡುಪಿಯ ಕೃಷ್ಣ ಮಠಕ್ಕೆ ಹೋಗಿ ಬರೋಣ. ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಇತ್ತೀಚೆಗೆ ಸುವರ್ಣ ಟಿವಿಯಲ್ಲಿ ಮಾತಾಡ್ತಾ ದಲಿತ ಸಂಘಟನೆಯ ನಾಗರಾಜ್ ಎಂಬುವರು ಕೇಳಿದ ಪ್ರಶ್ನೆಗೆ ಸ್ವಾಮೀಜಿ ತಡವರಿಸಿ ಉತ್ತರಿಸ್ತಾ ಇದ್ರು. ನಿರೂಪಕ ಅಜಿತ್ ಹನುಮಕ್ನವರ ನೇರ ಬೆಂಬಲ ಕೂಡ ಅವರ ಮಾತುಗಳಿಗೆ ಇದ್ವು. ಅಲ್ಲಿ ಸ್ವಾಮೀಜಿ ಕೆಲವು ಲಾಜಿಕ್ ಇಲ್ಲದ ಉತ್ತರಗಳನ್ನು ಕೊಟ್ಟಿದ್ದಾರೆ. ಈ ಕುರಿತು ಒಂದಿಷ್ಟು ವಿಸ್ತೃತವಾಗಿ ಚರ್ಚೆ ಮಾಡುವ ಅಗತ್ಯವಿದೆ. ದೇವಸ್ಥಾನದೊಳಗೆ ಪೂಜೆ ಸಲ್ಲಿಸಲು ದಲಿತರಿಗೆ ಅವಕಾಶ ಇದೆಯಾ ಅಂತ ನಾಗರಾಜ್ ಕೇಳ್ತಾರೆ. ಮಂದಿರ ಎಂದಮೇಲೆ ಎಲ್ಲರೂ ಬಂದು ಪೂಜೆ ಮಾಡಲು ಸಾಧ್ಯವಿಲ್ಲ, ಒಬ್ಬರು ಮಾತ್ರ ಪೂಜೆ ಮಾಡಬಹುದು. ಕಾಶಿ ಒಂದನ್ನು ಬಿಟ್ಟರೆ ಉಳಿದೆಲ್ಲ ಕಡೆ ಅದಕ್ಕಾಗಿ ನಿಯತರಾದವರು ಮಾತ್ರ ಮಾಡ್ತಾರೆ. ಇದು ಮಂದಿರದೊಳಗೆ ಮಾತ್ರ ಅಲ್ಲ, ಯಾವುದೇ ಆಫೀಸ್ ಅಥವಾ ಸಂಸ್ಥೆ ತಗೊಳ್ಳಿ, ಎಲ್ಲರೂ ಹೋಗಿ ಅಲ್ಲಿ ಆ ಪೋಸ್ಟ್ಗೆ ಕೂರಲು ಆಗೋದಿಲ್ಲ. ಯಾರು ನಿಯುಕ್ತರಾಗಿರ್ತಾರೆ ಅವರು ಮಾತ್ರ ಅಲ್ಲಿಗೆ ಬರ್ತಾರೆ. ಅದಕ್ಕೊಂದು ಕ್ವಾಲಿಫಿಕೇಷನ್ ಇರುತ್ತೆ ಅಂತ ಸ್ವಾಮೀಜಿ ಹೇಳಿದ್ರು. ಅದಕ್ಕೆ ನಾಗರಾಜ್ ಅವರು, ಕ್ವಾಲಿಫಿಕೇಷನ್ ಸರಿ, ಆದರೆ ಜಾತಿ ಭೇದ ಈ ಸೀಟ್ನಲ್ಲಿ ಕೂರ್ಸೋಕೆ ಇಲ್ವಲ್ಲ ಅಂತ ಕೇಳ್ತಾರೆ. ಸ್ವಾಮೀಜಿಯವರು ಅದಕ್ಕೆ ಉತ್ತರ ಕೊಡ್ತಾ, ಈ ತನಕ ಯಾವ ಸಂಪ್ರದಾಯವರು ಪೂಜೆ ಮಾಡ್ತಾ ಬರ್ತಾ ಇದ್ದಾರೆ ಅವರು ಮಾತ್ರ ಪೂಜೆ ಮಾಡಲು ಆಗುತ್ತೆ, ಮತ್ತೊಬ್ಬರು ಬಂದು ಪೂಜೆ ಮಾಡಲು ಆಗೋದಿಲ್ಲ ಅಂತ ಅಭಿಪ್ರಾಯ ಪಡ್ತಾರೆ. ಹೀಗೆ ಮಾತುಕತೆ ನಡೆಯುತ್ತಾ ಹೋಗುತ್ತೆ. ಸ್ವಾಮೀಜಿ ಗೊಂದಲಕ್ಕೆ ಬಿದ್ದವರಂತೆ ಮಾತಾಡ್ತಾ, ನೋಡಿ, ಒಂದು ಪಕ್ಷ ಇರುತ್ತೆ, ಒಂದು ಪಕ್ಷದಲ್ಲಿ ರಾಜ್ಯಾಧ್ಯಕ್ಷ ಯಾರಾಗಬೇಕು, ಈ ವರ್ಷ ಈ ಪಕ್ಷದವನಿದ್ದವನಾಗಲಿ, ಮುಂದಿನ ವರ್ಷ ಇನ್ನೊಂದು ಪಕ್ಷದವನಿದ್ದವನಾಗಲಿ ಎಂಬ ಮಾತು ಬರುತ್ತೆಯೇ ಅಂತ ಕೇಳ್ತಾರೆ. ಅದಕ್ಕೆ ಅಜಿತ್ ಹನುಮಕ್ಕನವರು ಸಮರ್ಥನೆಯನ್ನು ನೀಡ್ತಾ, ಪಕ್ಷದ ಅಧ್ಯಕ್ಷನಾಗಿರಬೇಕಾದವನು ಪಕ್ಷದ ಸದಸ್ಯನಾಗಿರಬೇಕು ಎಂಬುದು ಬೇಸಿಕ್ ಪ್ರಶ್ನೆ ಅಂತೂ ಅಂತ ಹೇಳ್ತಾ ಸ್ವಾಮೀಜಿ ಪರ ಬ್ಯಾಟಿಂಗ್ ಮಾಡ್ತಾರೆ. ಅದು ರಾಜಕೀಯ ಸ್ವಾಮಿ ಅಂತ ನಾಗರಾಜ್ ಹೇಳ್ತಾರೆ. ಅದಕ್ಕೆ ಸ್ವಾಮೀಜಿ ಇಲ್ಲಿ ಲೋಕ ನಿಯಮವನ್ನು ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು ಅಂತಾರೆ. ಮಂದಿರ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಮಾತ್ರ ಯಾಕೆ ಬರುತ್ತೆ ಈ ಪ್ರಶ್ನೆ ಅಂತ ಸ್ವಾಮೀಜಿ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ನಾಗರಾಜ್ ಉತ್ತರ ಕೊಡ್ತಾ, ಗೋಕರ್ಣದಲ್ಲಿ ಬೇರೆಯವರು ಪೂಜೆ ಮಾಡೋ ವ್ಯವಸ್ಥೆ ಇದೆ ಎಂದು ತಿಳಿಸ್ತಾರೆ. ಆದರೆ ಮಾತಿಗೆ ಅಡ್ಡಿಪಡಿಸುವಂತಹ ಸಂತರು ಇನ್ನೊಂದು ನಿಮಿಷ ಇನ್ನೊಂದು ನಿಮಿಷ ಅಂತ ಹೇಳ್ತಾನೆ. ಒಂದು ಮಸೀದಿ ಇದೆ, ಚರ್ಚ್ ಇದೆ, ಒಂದು ವರ್ಷ ಹಿಂದೂಗಳು ಅಲ್ಲಿ ಮಾಡಲಿ, ಪೂಜೆ ಮಾಡಲಿ, ಮತ್ತೊಂದು ವರ್ಷ ಮತ್ತೊಬ್ಬರು ಮಾಡಲಿ ಅಂತ ಆಗುತ್ತಾ ಅಂತ ಲಾಜಿಕ್ ಇಲ್ಲದ ಪ್ರಶ್ನೆಯನ್ನು ಸ್ವಾಮೀಜಿ ಕೇಳ್ತಾರೆ. ಧಾರ್ಮಿಕ ಜಾಗಗಳಲ್ಲಿ ಜಾತ್ಯತೀತ ಲಾಜಿಕ್ಗಳನ್ನು ಅಪ್ಲೈ ಮಾಡಲು ಬರಲ್ಲ ಎಂದು ಅಜಿತ್ ಸಮರ್ಥನೆಯನ್ನು ಮಾಡ್ತಾರೆ. ಬ್ರಾಹ್ಮಣತ್ವ ಕಲಿತು ಪೂಜೆ ಮಾಡಬಹುದಲ್ವೇ ಎಂದು ಮತ್ತೊಬ್ಬರು ಯಾರೋ ಹೇಳ್ತಾರೆ. ಅದಕ್ಕೆ ಸ್ವಾಮೀಜಿ ಹೌದು ಎಂದರೂ ಕೂಡ ಮಾತನ್ನು ಮುಂದುವರಿಸಿ, ದಲಿತ ಸಂಘಟನೆಗೆ ಒಬ್ಬ ಬ್ರಾಹ್ಮಣ ಮುಖಂಡ ಆಗಲಿಕ್ಕೆ ಆಗುತ್ತಾ ಎಂಬ ಪ್ರಶ್ನೆಯನ್ನು, ಲಾಜಿಕ್ ಇಲ್ಲದ ಪ್ರಶ್ನೆಯನ್ನು ಸ್ವಾಮೀಜಿ ಕೇಳ್ತಾರೆ. ಸ್ವಾಮೀಜಿ ಅವರ ಈ ಪ್ರಶ್ನೆಗಳಲ್ಲಿ ಕೆಲವು ಗೊಂದಲಗಳಿರುವುದು ಎದ್ದು ಕಾಣುತ್ತೆ. ಹಿಂದೂ ನಾವೆಲ್ಲ ಒಂದು ಎನ್ನುವವರು ದಲಿತರಿಗಾಗಲಿ ಇತರೆ ಒ ಬಿ ಸಿಗಳಿಗಾಗಲಿ ಏಕೆ ಪೂಜೆ ಮಾಡೋ ಅವಕಾಶ ಇದೆ ಅಂತ ಅನ್ನಲ್ಲ ಎಂಬ ಪ್ರಶ್ನೆ ನಾವು ಕೇಳಬೇಕಾಗುತ್ತೆ. ಮಸೀದಿ ಚರ್ಚ್ಗಳನ್ನು ಎಳೆದು ತಂದು ಜಾತಿಯ ಸಮಾನತೆಯ ಪ್ರಶ್ನೆಯನ್ನು ಗೌಣವಾಗಿಸ್ತಾರೆ. ಯಾವಾಗೆಲ್ಲ ಜಾತಿ ಪ್ರಶ್ನೆ ಬರುತ್ತೋ ಆಗ ಹಿಂದುತ್ವದ ಪ್ರತಿಪಾದಕರಿಗೆ ನಾವು ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅನ್ನೋದು ಮರೆತೋಗುತ್ತೆ. ಇನ್ನೊಂದು ಧರ್ಮದತ್ತ ಬೆಟ್ಟು ತೋರಿಸೋದು ಉತ್ತರವಾಗೋದಿಲ್ಲ ಎಂಬುದು ನಾವು ಗಮನಿಸಬೇಕು. ಒಂದು ಪಕ್ಷದ ಮುಖಂಡ ಇನ್ನೊಂದು ಪಕ್ಷದ ಅಧ್ಯಕ್ಷ ಆಗ್ತಾನ ಅಂತ ಕೇಳ್ತಾರೆ ಸ್ವಾಮೀಜಿ. ಅಲ್ಲ ಸ್ವಾಮೀಜಿಗಳೇ, ಇಂದು ಈ ಪಕ್ಷದಲ್ಲಿದ್ದವನು ಇನ್ನೊಂದಿನ ಇನ್ನೊಂದು ಪಕ್ಷಕ್ಕೆ ಹೋಗ್ತಾನೆ. ಪಕ್ಷದ ರೀತಿ ಜಾತಿ ಬದಲಿಸಲು ಸಾಧ್ಯ ಇಲ್ಲ ಅಲ್ಲವೇ? ಸರಿ, ಒಂದೇ ಪಕ್ಷದೊಳಗೆ ಎಲ್ಲ ಜಾತಿಯವರು ಇರಲ್ವೇ? ಬಿ ಜೆ ಪಿಯೊಳಗೆ ದಲಿತರು, ಒ ಬಿ ಸಿಗಳು, ಲಿಂಗಾಯತರು, ಒಕ್ಕಲಿಗರು, ಕುರುಬರು ಎಲ್ಲರೂ ಇದ್ದಾರೆ ತಾನೇ? ಬರೀ ಬ್ರಾಹ್ಮಣರು ಮಾತ್ರ ಇದ್ದಾರಾ? ಇಲ್ಲ ಅಲ್ವೇ? ದಲಿತ ಜಾತಿಯ ಬಂಗಾರು ಲಕ್ಷ್ಮಣ್ ಅವರು ಒಮ್ಮೆ ಬಿ ಜೆ ಪಿ ಅಧ್ಯಕ್ಷರಾಗಿದ್ರಲ್ಲ, ಅದನ್ನು ನೀವು ಗಮನಿಸೋದಿಲ್ವೇ? ಕಾಂಗ್ರೆಸ್ಗೆ ಖರ್ಗೆ ಅವರು ಅಧ್ಯಕ್ಷರಾಗಿದ್ದಾರಲ್ವ ಸ್ವಾಮೀಜಿ? ಪಕ್ಷದ ಲಾಜಿಕ್ಕನ್ನು ಇಲ್ಲಿ ಅಪ್ಲೈ ಮಾಡೋಕ್ಕೆ ಬರ್ತಿರಲ್ಲ ಸ್ವಾಮೀಜಿ, ಇದು ಸರಿನೇ? ಲೋಕ ನಿಯಮ ಎಲ್ಲ ಕಡೆ ಅಪ್ಲೈ ಆಗಬೇಕಲ್ವೇ? ದಲಿತ ಸಂಘಟನೆಗೆ ಬ್ರಾಹ್ಮಣರು ಅಧ್ಯಕ್ಷರಾಗಲು ಸಾಧ್ಯವೇ ಎಂಬ ಪ್ರಶ್ನೆಯೇ ಅರ್ಥವಿಲ್ಲದ್ದು ಅಲ್ವೇ? ಬ್ರಾಹ್ಮಣ ಸಂಘಟನೆಗೆ ದಲಿತರು ಅಧ್ಯಕ್ಷರಾಗಲು ಸಾಧ್ಯವಿಲ್ಲ ಎಂಬುದು ಸತ್ಯ ಅಲ್ವೇ? ಇದು ಜಾತಿ ಸಂಘಟನೆ, ಆದರೆ ದೇವರು ಯಾವ ಜಾತಿಗೆ ಸೇರಿದವನು? ಪೌರ ಕಾರ್ಮಿಕರ ಕೆಲಸದಂತೆಯೇ ಪುರೋಹಿತರ ಕೆಲಸವೂ ಒಂದೇ. ಒಂದು ಶ್ರೇಷ್ಠ ಇನ್ನೊಂದು ಕನಿಷ್ಠ ಎಂಬುದು ಅಮಾನವೀಯ. ಪೌರ ಕಾರ್ಮಿಕರು ಕೇವಲ ದಲಿತರು ಒ ಬಿ ಸಿಗಳು ಆಗಬೇಕೆಂದೇನೂ ಇಲ್ಲ. ಎಲ್ಲ ಜಾತಿಯವರು ಬ್ರಾಹ್ಮಣರು ಒಳಗೊಂಡಂತೆ ಈ ಕೆಲಸವನ್ನು ಮಾಡ್ಬೋದು. ಅದಕ್ಕೆ ಯಾವ ದಲಿತ ಸಂಘಟನೆಯೂ ತಕರಾರು ತೆಗೆದದ್ದು ನೋಡಿದ್ದೀರಾ? ಅಂತೆಯೇ ಕೇವಲ ಬ್ರಾಹ್ಮಣರಷ್ಟೇ ಪೂಜೆ ಮಾಡಬೇಕು ಎಂಬುದು ಸಂವಿಧಾನಕ್ಕೆ ತೋರುವ ಅಗೌರವವಾಗುತ್ತೆ ಅಲ್ವೇ? ಮುಖ್ಯವಾಗಿ ಮುಜರಾಯಿ ದೇವಾಲಯಗಳು ಸರ್ಕಾರದ ಅಧೀನದಲ್ಲಿರುತ್ತವೆ. ಇದು ಸರ್ಕಾರದ ಭಾಗವೇ ಹೊರತು ಒಂದು ಯಾವುದೋ ಒಂದು ಜಾತಿಯ ಸ್ವತ್ತಲ್ಲ ಅಲ್ಲವೇ? ದೇವಾಲಯಗಳಲ್ಲಿ ಪೌರೋಹಿತ್ಯ ತಮ್ಮ ಸ್ವತ್ತು ಎಂದು ಪ್ರತಿಪಾದಿಸೋದು ತಪ್ಪಾಗುತ್ತೆ ಅಲ್ವೇ? ಜಾತಿ ಸಂಘಟನೆಗಳು ಸರ್ಕಾರದ ಭಾಗವಲ್ಲ ಅಲ್ಲವೇ? ಇಷ್ಟು ಸ್ವಾಮೀಜಿಯವರಿಗೆ ಅರ್ಥವಾಗಲಿಲ್ವಾ ಎಂಬ ಪ್ರಶ್ನೆಯನ್ನು ನಾವು ಕೇಳಬೇಕಾಗುತ್ತೆ. ಇಷ್ಟು ಸ್ವಾಮೀಜಿಯವರ ಮಾತಿಗೆ ಪ್ರತಿಕ್ರಿಯೆ ಆದರೆ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ತಾರತಮ್ಯ ಕಿರುಕುಳ ಎಷ್ಟು ಬೇರು ಮಟ್ಟದಲ್ಲಿರುತ್ತೆ ಅನ್ನೋಕ್ಕೆ ಅಬ್ರಾಹ್ಮಣರು ಪೂಜಾರಿಗಳಾದರೂ ಕೂಡ ಸರ್ವೇ ಆಗೋದು ಕಷ್ಟ ಎಂಬ ಸತ್ಯವನ್ನು ನೋಡಬೇಕಾಗುತ್ತೆ. ತಮಿಳುನಾಡಿನಲ್ಲಿ ಏನಾಯ್ತು ಎಂಬುದನ್ನು ಒಂದಿಷ್ಟು ನೋಡೋಣ. ಬ್ರಾಹ್ಮಣೇತರರು ಅರ್ಚಕರಾಗಲು ಎಷ್ಟೆಲ್ಲ ಹರಸಾಹಸ ಪಡಬೇಕಾಯಿತು, ಅರ್ಚಕರಾದರೂ ಕೂಡ ಮಾನಸಿಕ ಹಿಂಸೆಯನ್ನು ಎಷ್ಟೆಲ್ಲ ಅನುಭವಿಸ್ತಾ ಇದ್ದಾರೆ ಅನ್ನೋ ಉದಾಹರಣೆಯನ್ನು ನಿಮ್ಮ ಮುಂದಿಡಬೇಕಿದೆ. ಎಂ ಕೆ ಸ್ಟಾಲಿನ್ ಅವರು ತಮಿಳುನಾಡಿನ ಸಿ ಎಂ ಆದಮೇಲೆ ಕ್ರಾಂತಿಕಾರಕ ಹೆಜ್ಜೆಯನ್ನು ಇರಿಸಿದ್ರು. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಆಗಸ್ಟ್ ಹದಿನಾಲ್ಕರಂದು ರಾಜ್ಯದ ವಿವಿಧ ದೇವಾಲಯಗಳಿಗೆ ಇಪ್ಪತ್ತ್ಮೂರು ಮಂದಿ ಬ್ರಾಹ್ಮಣೇತರ ಅರ್ಚಕರನ್ನು ನೇಮಕ ಮಾಡಿದ್ರು. ಹಿಂದೂ ದೇವಾಲಯಗಳಲ್ಲಿ ಎಲ್ಲ ಜಾತಿಗಳ ಜನರನ್ನು ನೋಡಬೇಕೆಂದು ಕಂಡಿದ್ದ ಕನಸು ಸ್ಟಾಲಿನ್ ಅವರಿಂದಾಗಿ ನೆರವೇರಿತು. ಹಿಂದೂ ದೇವಾಲಯಗಳಲ್ಲಿ ಎಲ್ಲ ಜಾತಿಗಳ ಜನರನ್ನು ನೋಡಬೇಕೆಂದು ಪೆರಿಯಾರ್ ಅವರು ಕಂಡಿದ್ದಂತಹ ಕನಸು ಸ್ಟಾಲಿನ್ ಅವರಿಂದಾಗಿ ನೆರವೇರಿತು. ಅರ್ಚಕರಾದ ಅಬ್ರಾಹ್ಮಣರಿಗೆ ಸ್ವರ್ಗವೇ ಧರೆಗಿಳಿದು ಬಂದಂತೆ ಅನಿಸ್ತು. ವೈಯಕ್ತಿಕವಾಗಿ ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ ಅಂದಿದ್ರು ಆ ಅರ್ಚಕರು. ಆಮೇಲೆ ಏನಾಯ್ತು ಗೊತ್ತೇ? ಶ್ರೀವಿಲ್ಲಿ ಪುತ್ತೂರಿನ ಸೇತುನಾರಾಯಣ ಪೆರುಮಾಳ್ ದೇವಾಲಯಕ್ಕೆ ಅರ್ಚಕರಾಗಿ ನೇಮಕಗೊಂಡಿದ್ದ ಮೂವತ್ತು ವರ್ಷದ ಕೆ ಕನ್ನಬೀರನ್ ಅವರು ಎರಡು ಸಾವಿರದ ಇಪ್ಪತ್ತ ಎರಡರ ಜನವರಿಯಲ್ಲಿ ರಾಜೀನಾಮೆ ಕೊಟ್ಟು ಹೊರಬಂದರು. ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದ ತನ್ನನ್ನು ಪ್ರತಿದಿನ ಬ್ರಾಹ್ಮಣ ಅರ್ಚಕರು ಅವಮಾನಿಸ್ತಿದ್ದರು ಎಂದು ಅವರು ನೋವನ್ನು ತೋಡ್ಕೊಂಡ್ರು. ಇದು ನನಗಷ್ಟೇ ಅಲ್ಲ, ನನ್ನ ಕುಟುಂಬಕ್ಕೂ ಒತ್ತಡ ತಂತು, ಹೀಗಾಗಿ ಅರ್ಚಕ ಹುದ್ದೆ ಬಿಡಲು ನಿರ್ಧರಿಸಿದೆ ಎಂದಿದ್ದರು ಕನ್ನಬೀರನ್. ಬ್ರಾಹ್ಮಣೇತರರು ಅರ್ಚಕರಾಗಬೇಕು ಅನ್ನೋದು ಪೆರಿಯಾರ್ ಕನಸಾಗಿತ್ತು. ಹಿಂದೂ ದೇವಾಲಯಗಳಲ್ಲಿನ ಜಾತಿ ಆಧಾರಿತ ತಾರತಮ್ಯವು ನನ್ನ ಹೃದಯದಲ್ಲಿ ಹೊಕ್ಕಿದ ಮುಳ್ಳು ಎಂದಿದ್ದರು ಪೆರಿಯಾರ್. ಈ ಧಾರ್ಮಿಕ ಸ್ಥಳಗಳಿಗೆ ಎಲ್ಲರಿಗೂ ಪ್ರವೇಶ ನೀಡಬೇಕೆಂದು ಆಗ್ರಹಿಸಿದ್ದ ಅವರು ಕೆಲವು ಬ್ರಾಹ್ಮಣರು ಮಾತ್ರ ಪುರೋಹಿತ್ಯ ನಡೆಸುವುದನ್ನು ಪ್ರಶ್ನಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಧಿಕಾರದಲ್ಲಿದ್ದಂತಹ ದ್ರಾವಿಡ ಮುನ್ನೇತ್ರ ಕಳಗಂ ಅಂದರೆ ಡಿ ಎಂ ಕೆ ಪಕ್ಷವು ಪೆರಿಯಾರ್ ಅಭಿಯಾನದ ಭಾಗವಾಗಿ ತಮಿಳುನಾಡು ಹಿಂದೂ ಧಾರ್ಮಿಕ ಮತ್ತು ದತ್ತಿ ಕಾಯ್ದೆಗೆ ತಿದ್ದುಪಡಿ ತಂತು. ವಂಶ ಪಾರಂಪರ್ಯವಾಗಿ ನಡೆಯುತ್ತಿದ್ದಂತಹ ನೇಮಕಗಳನ್ನು ರದ್ದುಗೊಳಿಸಲು ಇದು ಪ್ರೇರಕವಾಯಿತು. ಸರ್ಕಾರದ ನಿರ್ಧಾರದ ವಿರುದ್ಧ ಸಿಟ್ಟಿಗೆದ್ದವರು ಕೋರ್ಟ್ ಮೆಟ್ಟಿಲೇರಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿತು. ದೇವಾಲಯದ ನಿಯಮಗಳ ಪ್ರಕಾರ ಅರ್ಚಕರನ್ನು ನೇಮಿಸಬೇಕು ಎಂದಿತ್ತು ಕೋರ್ಟ್. ಆದರೆ ಸರ್ಕಾರದ ತಿದ್ದುಪಡಿಗಳನ್ನು ಜಾತ್ಯತೀತ ಎಂದು ಕೂಡ ಕೋರ್ಟ್ ಮಾನ್ಯ ಮಾಡಿತ್ತು. ಸುಪ್ರೀಂ ತೀರ್ಪಿನ ಕುರಿತು ಡಿ ಎಂ ಕೆಯ ಮುಖವಾಣಿಯಾದಂತಹ ವಿಡುದಲೆಗೆ ಸಂಪಾದಕೀಯವನ್ನು ಬರೆದಂತಹ ಪೆರಿಯಾರ್ ಆಪರೇಷನ್ ಯಶಸ್ವಿ, ಆದರೆ ರೋಗಿ ನಿಧನ ಎಂದಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಎಂ ಕರುಣಾನಿಧಿಯವರು ಎರಡು ಸಾವಿರದ ಆರರಲ್ಲಿ ಮತ್ತೆ ಸಿ ಎಂ ಆದರು. ಪೆರಿಯಾರ್ ಅವರ ಉದ್ದೇಶವನ್ನು ಪೂರೈಸಲು ಮತ್ತೊಂದು ಪ್ರಯತ್ನವನ್ನು ಕರುಣಾನಿಧಿ ಮಾಡ್ತಾರೆ. ರಾಜ್ಯದ ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆಯ ಅಡಿಯಲ್ಲಿರುವ ನಲವತ್ತ್ನಾಲ್ಕು ಸಾವಿರದ ಏಳ್ನೂರ ಹದಿಮೂರು ದೇವಾಲಯಗಳಲ್ಲಿ ಅಗತ್ಯವಾದ ಅರ್ಹತೆ ಮತ್ತು ತರಬೇತಿ ಪಡೆದ ಯಾವುದೇ ವ್ಯಕ್ತಿ ಅರ್ಚಕ ಹುದ್ದೆಗೆ ಅರ್ಹರಾಗಿರ್ತಾರೆ ಎಂದು ಘೋಷಿಸಿ ವಿಶೇಷ ಸರ್ಕಾರಿ ಆದೇಶವನ್ನು ಅಂಗೀಕರಿಸಿದ್ರು. ಹದಿನೆಂಟು ತಿಂಗಳ ಕೋರ್ಸನ್ನು ಎರಡು ಸಾವಿರದ ಏಳರಲ್ಲಿ ಪರಿಚಯಿಸಲಾಯಿತು. ಆಸಕ್ತ ಅಭ್ಯರ್ಥಿಗಳು ಯಾವುದೇ ಜಾತಿಯವರಾದರೂ ಕೂಡ ಅರ್ಚಕರಾಗುವ ತರಬೇತಿಯನ್ನು ಈ ಕೋರ್ಸು ನೀಡುತ್ತೆ. ಕೋರ್ಸ್ಗೆ ದಾಖಲಾದಂತಹ ಇನ್ನೂರ ನಲವತ್ತು ಜನರಲ್ಲಿ ಇನ್ನೂರೇಳು ಜನರು ಪದವಿ ಪಡೆದರು. ಆದರೆ ಅಖಿಲ ಭಾರತ ಆದಿಶೈವ ಶಿವಾಚಾರ್ಯರುಗಳ ಸೇವಾ ಸಂಘವು ಅರ್ಚಕ ತರಬೇತಿ ಶಾಲೆಗಳನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ವರ್ಗಾಯಿಸಿದರು. ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ ಕಾರಣ ಈ ಪದವೀಧರರು ನಿರುದ್ಯೋಗಿಗಳಾಗಬೇಕಾಯಿತು. ಸುಪ್ರೀಂ ಕೋರ್ಟ್ನ ಎರಡು ಸಾವಿರದ ಹದಿನೈದರ ತೀರ್ಪು ಈ ಕೋರ್ಸ್ಗೆ ಅನುಮತಿ ನೀಡಿದ್ದರೂ ಕೂಡ ಅರ್ಚಕ ತರಬೇತಿ ಶಾಲೆಗಳು ಕಾರ್ಯನಿರ್ವಹಿಸದೆ ಉಳಿದ್ವು. ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಯಾವುದೇ ಪ್ರಯೋಜನವಾಗಲಿಲ್ಲ. ಆದರೆ ಅರ್ಚಕರಾಗಲು ಅರ್ಹತೆ ಪಡೆದ ಈ ಪದವೀಧರರಲ್ಲಿ ಇಪ್ಪತ್ತ್ಮೂರು ಮಂದಿಗೆ ಹದಿಮೂರು ವರ್ಷಗಳ ಬಳಿಕ ಅರ್ಚಕರಾಗುವ ಅವಕಾಶವನ್ನು ಸ್ಟಾಲಿನ್ ದೊರಕಿಸಿಕೊಟ್ರು. ಇಪ್ಪತ್ನಾಲ್ಕು ಜನರ ಅರ್ಚಕ ಹುದ್ದೆಯಲ್ಲಿ ಇಪ್ಪತ್ತ್ಮೂರು ಮಂದಿಗೆ, ಅಂದರೆ ಇಪ್ಪತ್ತ್ಮೂರು ಬ್ರಾಹ್ಮಣೇತರರಿಗೆ ಅವಕಾಶವನ್ನು ನೀಡಿ ಸ್ಟಾಲಿನ್ ಆದೇಶ ಹೊರಡಿಸಿದ್ರು. ನಂತರ ಏನಾಯ್ತಂತ ಪ್ರಖ್ಯಾತ ಸುದ್ದಿ ಜಾಲತಾಣ ನ್ಯೂಸ್ ಲ್ಯಾಂಡ್ರಿ ಹಿಂದೊಮ್ಮೆ ಒಂದು ಗ್ರೌಂಡ್ ರಿಪೋರ್ಟ್ ಮಾಡಿತ್ತು. ದಲಿತ ಸಮುದಾಯಕ್ಕೆ ಸೇರಿದ ಅರ್ಚಕರೊಬ್ಬರು, ಅವರು ಎರಡು ಸಾವಿರದ ಎಂಟರ ಬ್ಯಾಚ್ನಲ್ಲಿ ಪದವಿಯನ್ನು ಪಡೆದಿದ್ದರು. ಅವರು ಹೇಳ್ತಾರೆ, ನನ್ನ ಜಾತಿ ಯಾವುದೆಂದು ಎಲ್ಲರಿಗೂ ತಿಳಿದಿರುವ ಹಳ್ಳಿಯಲ್ಲಿ ನಾನು ವಾಸ ಮಾಡ್ತಾ ಇದ್ದೇನೆ. ಖಾಸಗಿ ಕಾರ್ಯಕ್ರಮಗಳಿಗೆ ಯಾರೂ ನನ್ನನ್ನು ಕರೆಯೋದಿಲ್ಲ ಅಂತ ಅರ್ಚಕ ನೋವನ್ನು ತೋಡ್ಕೊಂಡಿದ್ರು. ನನ್ನ ನೇಮಕಾತಿಗೆ ಮೊದಲು ನನಗೆ ಬೆದರಿಕೆ ಕರೆಗಳು ಬಂದಿದ್ದವು. ಆದರೆ ಇಂದಿಗೂ ಬ್ರಾಹ್ಮಣರು ನನ್ನನ್ನು ಸಾಯಿಸುವಂತೆ ನೋಡ್ತಾರೆ. ನಾನು ಆಗಮಶಾಸ್ತ್ರಕ್ಕೆ ಬದ್ಧನಾಗಿ ಪೂಜೆ ಮಾಡಿದ್ರೂ ಕೂಡ ನನ್ನ ಪೂಜಾ ವಿಧಿವಿಧಾನಗಳನ್ನು ಟೀಕಿಸ್ತಾರೆ ಅಂತ ತಿರುಚಿರಾಪಳ್ಳಿಯ ನಾಗನಾಥ ಸ್ವಾಮಿ ದೇವಾಲಯದಲ್ಲಿ ನಿಯೋಜಿಸಲಾದಂತಹ ಮೂವತ್ತ್ಮೂರು ವರ್ಷದ ಎಂ ವೇಲುಮುರುಗನ್ ಹೇಳಿಕೆಯನ್ನು ನೀಡಿದರು. ಇಪ್ಪತ್ತ್ಮೂರು ಬ್ರಾಹ್ಮಣೇತರ ಅರ್ಚಕರಲ್ಲಿ ಹತ್ತು ಮಂದಿಯೊಂದಿಗೆ ಮಾತಾಡಿದ್ದಂತಹ ನ್ಯೂಸ್ ಲ್ಯಾಂಡ್ರಿ ಹೇಳೋದೇನೆಂದರೆ, ಕೇವಲ ಇಬ್ಬರು ಮಾತ್ರ ತಾವು ನೇಮಿಸಿದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ. ಮುಖ್ಯವಾಗಿ ಇಬ್ಬರೂ ಕೂಡ ಬ್ರಾಹ್ಮಣ ಸಹೋದ್ಯೋಗಿಗಳು ಯಾವ ದೇವಸ್ಥಾನದಲ್ಲಿಲ್ಲವೋ ಅಲ್ಲಿ ಕೆಲಸ ಮಾಡ್ತಾ ಇದ್ದರು ಎಂಬುದು ಮುಖ್ಯವಾಗುತ್ತೆ. ಈ ದೇವಸ್ಥಾನದಲ್ಲಿ ನಾನೊಬ್ಬನೇ ಅರ್ಚಕನಾಗಿರುವುದರಿಂದ ನನಗೆ ಯಾವುದೇ ತಾರತಮ್ಯವಿಲ್ಲ, ಭಕ್ತರಿಂದ ಯಾವುದೇ ವಿರೋಧವಿಲ್ಲ ಎಂದು ಕೊಯಮತ್ತೂರು ಬಳಿಯ ವಜೈ ತೊಟ್ಟಕ್ಕು ಅಯ್ಯನ್ ದೇವಸ್ಥಾನದ ಅರ್ಚಕ ಟಿ ಯೋಗನಾಥನ್ ತಿಳಿಸಿದರು. ಶ್ರೀವಿಲ್ಲಿಪುತ್ತೂರಿನ ಸೇತುನಾರಾಯಣ ಪೆರುಮಾಳ್ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದ, ಆದರೆ ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ರಾಜೀನಾಮೆ ನೀಡಿದಂತಹ ಕನ್ನಬೀರನ್, ನನ್ನನ್ನು ಅರ್ಚಕ ಹುದ್ದೆಗೆ ನೇಮಿಸಲಾಯಿತು, ಆದರೆ ಎಂದಿಗೂ ನಾನು ಅರ್ಚಕನಾಗಿ ಕೆಲಸ ಮಾಡಲಿಲ್ಲ, ನಾನು ಮಾಡಿದ್ದು ದೇಗುಲವನ್ನು ಶುಚಿಗೊಳಿಸುವುದಷ್ಟೇ ಎಂದಿದ್ರು. ಹೆಸರು ಹೇಳಲು ಇಚ್ಛಿಸದಂತಹ ಮತ್ತೊಬ್ಬ ದಲಿತ ಅರ್ಚಕ, ಹೆಚ್ಚು ಕೆಲಸ ಇರುವ ದಿನಗಳಲ್ಲಿಯೂ ಅವರು ಅಂದರೆ ಬ್ರಾಹ್ಮಣ ಪುರೋಹಿತರು ಅಭಿಷೇಕದಂತಹ ಆಚರಣೆಗಳನ್ನು ಮಾಡಲು ನನಗೆ ಅವಕಾಶವನ್ನು ನೀಡಲ್ಲ, ಕಾನೂನಿನಲ್ಲಿ ಅವಕಾಶವಿದ್ದರೂ ಕೂಡ ಗರ್ಭಗುಡಿಗೆ ಪ್ರವೇಶಿಸುವ ಧೈರ್ಯ ನನಗಿಲ್ಲ ಅಂತ ಬೇಸರವನ್ನು ವ್ಯಕ್ತಪಡಿಸಿದರು. ತಿಂಡಿವನಂನ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಮಡಪಲ್ಲಿ ಪರಿಚಾರಕಗಾರ ಅಥವಾ ದೇವಸ್ಥಾನದಲ್ಲಿ ಅಡುಗೆಯವರಾಗಿ ಮೂವತ್ತ್ಮೂರು ವರ್ಷದ ಆರ್ ಮುರುಗನ್ ನೇಮಕಗೊಂಡಿದ್ದರು. ಆದರೆ ಅವರಿಗೆ ದೇವಸ್ಥಾನದ ಅಡುಗೆ ಕೋಣೆಗೆ ಪ್ರವೇಶವನ್ನು ನಿರಾಕರಿಸಲಾಯಿತು. ಮುಖ್ಯ ದೇವಸ್ಥಾನದ ಸನ್ನಿಧಾನಕ್ಕೆ ಪ್ರವೇಶಿಸಲು ಅವರಿಗೆ ಅವಕಾಶವಿರಲಿಲ್ಲ. ಸಣ್ಣ ಪುಟ್ಟ ದೇವಾಲಯಗಳನ್ನು ನೋಡಿಕೊಳ್ಳುವುದು, ತುಳಸಿ ಎಲೆಗಳನ್ನು ಕೀಳುವುದು ಮತ್ತು ಗರ್ಭಗುಡಿಯ ಹೊರಗೆ ದೀಪಗಳನ್ನು ಬೆಳಗಿಸುವಂತಹ ಕೆಲಸಗಳನ್ನು ಮುರುಗನ್ ಮಾಡ್ತಾಯಿದ್ರು. ಹಬ್ಬದ ಸಂದರ್ಭದಲ್ಲಿ ವಾಚ್ಮ್ಯಾನ್ ಜೊತೆ ಜನಸಂದಣಿ ನೋಡಿಕೊಳ್ಳುವಂತೆ ನನಗೆ ಹೇಳಲಾಯಿತು ಎಂದು ಮುರುಗನ್ ನೋವು ತೋಡಿಕೊಂಡಿದ್ದರು. ಒಂದು ಸಂದರ್ಭದಲ್ಲಿ ಪುರೋಹಿತನೊಬ್ಬ ಮುರುಗನ್ ಅಂಗೈ ಮೇಲೆ ಉರಿಯುತ್ತಿರುವಂತಹ ಕರ್ಪೂರದ ತುಂಡನ್ನು ಇರಿಸಿ, ಇದು ನಿನ್ನನ್ನು ಶುದ್ಧೀಕರಿಸುತ್ತೆ ಎಂದಿದ್ದನ್ನು ಮುರುಗನ್ ನೆನೆದಿದ್ದು ನ್ಯೂಸ್ ಲ್ಯಾಂಡ್ರಿಯಲ್ಲಿ ದಾಖಲೆಗೊಂಡಿದೆ. ದೇಶದಲ್ಲಿ ದಲಿತ ಅಥವಾ ಬ್ರಾಹ್ಮಣೇತರರು I A S ಅಧಿಕಾರಿಯಾಗುವುದು ಸುಲಭ, ರಾಷ್ಟ್ರಪತಿಯಾಗುವುದು ಸುಲಭ, ಆದರೆ ಪುರೋಹಿತರಾಗುವುದು ಕಷ್ಟ ಎಂಬುದು ಅನುವಂಶಿಕ ಪೌರೋಹಿತ್ಯ ಪ್ರಾಬಲ್ಯವನ್ನು ಸಾಬೀತುಪಡಿಸುತ್ತೆ. ಈ ಆಚರಣೆಗಳು ಭಾರತೀಯ ಸಂವಿಧಾನದ ಹದಿನೇಳನೇ ವಿಧಿ, ಅದು ಯಾವುದು ಅಂದರೆ ಅಸ್ಪೃಶ್ಯತೆ ನೀವು ನಿರ್ಮೂಲನೆ ಮಾಡಿದೆಯಲ್ಲ, ಆ ಹದಿನೇಳನೇ ವಿಧಿಯ ಉಲ್ಲಂಘನೆಯಾಗಿದೆ ಎಂದು ತಮಿಳುನಾಡು ಸರ್ಕಾರಿ ಅರ್ಚಕರ ಸಂಘದ ಅಧ್ಯಕ್ಷ ಮತ್ತು ಎರಡು ಸಾವಿರದ ಎಂಟರ ಬ್ಯಾಚ್ನ ಸದಸ್ಯ ವಿ ರಂಗನಾಥನ್ ಅಭಿಪ್ರಾಯಪಡ್ತಾರೆ. ಡಿಸೆಂಬರ್ ಇಪ್ಪತ್ತೊಂದರಲ್ಲಿ ಬ್ರಾಹ್ಮಣೇತರ ಅರ್ಚಕ ಮಣಿಗಂಧನ್ ಅವರು ಕೆಲಸ ಮಾಡುವಂಥ ದೇವಸ್ಥಾನಕ್ಕೆ ಸಚಿವ, ಅವರ ಹೆಸರು ಪಿ ಕೆ ಶೇಖರ್ ಬಾಬು ಅವರು ಭೇಟಿ ನೀಡಿದರು. ಆ ವೇಳೆ ತಮ್ಮ ನೋವುಗಳನ್ನು ಅರ್ಚಕರು ತಿಳಿಸಿದ್ರೂ ಕೂಡ ಯಾವುದೇ ಬದಲಾವಣೆಗಳು ಕಂಡುಬರಲಿಲ್ಲ. ದಲಿತರು, ಶೂದ್ರರು ಅರ್ಚಕರಾದರೂ ಕೂಡ ಮಾನಸಿಕ ಕಿರುಕುಳ, ಒತ್ತಡ, ನಿಂದನೆಗಳನ್ನು ಅನುಭವಿಸ್ತಾರೆ. ಇದೆಲ್ಲ ಬದಲಾಗಬೇಕಾದ್ರೆ ಜನರು ಶಿಕ್ಷಿತರಾಗಬೇಕು, ಸಂವಿಧಾನದ ಆಶಯವೇ ಅಂತಿಮ ಅನ್ನೋದು ಅರ್ಥ ಮಾಡಿಕೊಳ್ಬೇಕು. ಇದಕ್ಕಾಗಿ ಜಾಗೃತಿ ಆಗಬೇಕು ಅನಿಸುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಂಗತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.